ಬುದ್ಧಿ ಸಿದ್ಧಿ ಜಗತ್ತಿನ ಸುಖ ಸಂತೋಷನೆಲ್ಲ ತನ್ನ ಆಗಮನದಿಂದ ನಮಗೆಲ್ಲ ಕೊಡುವಂಥ ಗಜಾನನನ ಚರಣಕ್ಕೊಂದು ಸಣ್ಣ ಹಾಡಿನ ಸಮರ್ಪಣೆ. ಅವ ಬರೋದ್ರ ಸುಳಿವು ಶ್ರಾವಣದ ಗೌರಿ ಬಂದಾಗ ಆಗಿರ್ತದೆ. ಹಂಗೆ ಅವನ ಸ್ವಾಗತದ ತಯಾರಿನೂ. ಬಾಗಲ ತಗಿಯ ತಂಗಿ ಅಂತ ಅವ ಅಂದ್ರೆ ತಂಗಿಗೆ ಅನ್ನಿಸ್ತದ ಪಂಚಮಿಗೆ ಬರಲಾರ್ದ ಅಣ್ಣ ತಮ್ಮರು ಬಂದ್ರೇನೋ ಅಂತ. ದೇವರು ಯಾವ ರೂಪದಾಗೂ ಬರ್ಬೋದು, ಹೌದಿಲ್ಲ? ನಮ್ಮ ಭಕ್ತಿ ಮುಖ್ಯ. ಬಾಗಿಲ ತಗಿಯ ತಂಗಿ ನಾ ಗಣಪ ಬಂದೀನ, ಬಾಗಿಲ ತಗಿಯ ತಂಗಿ ನಾ ಗಣಪ ಬಂದೇನ. ಶಿವ ಉಮೆಯರ ನಂದನ ಷಣ್ಮುಖನ ಅನುಜನ ಮೂಷಕ ವಾಹನ ಬಂದೀನ. ಶಿವ ಉಮೆಯರ ನಂದನ ಷಣ್ಮುಖನ ಅನುಜನ ಮೂಷಕ ವಾಹನ ಬಂದೀನ. ಗಣಪ ಬಂದೆನ ಗಣಪ ಬಂದೆನ ಗಣಪ ಬಂದೇನ. ಗಣಪ ಬಂದೆನ ಗಣಪ ಬಂದೆನ ಗಣಪ ಬಂದೇನ. ಭಾದ್ರಪದವಿದು ಚೌತಿಯ ದಿನವದು ತಳಿರು ತೋರಣ ಕಟ್ಟ ತಂಗಿ. ಭಾದ್ರಪದವಿದು ಚೌತಿಯ ದಿನವದು ತಳಿರು ತೋರಣ ಕಟ್ಟ ತಂಗಿ. ಹೂ ಕರಕಿಯ ಆರಿಸಿ ತಂದು, ಹೂ ಕರಕಿಯ ಆರಿಸಿ ತಂದು ಮಾಲಿಯ ಹೆಣಿಯ ತಂಗಿ, ಮಾಲಿಯ ಹೆಣಿಯ ತಂಗಿ. ಗಣಪ ಬಂದೆನ ಗಣಪ ಬಂದೆನ ಗಣಪ ಬಂದೇನ. ಮುಂಜಾನೆ ಎದ್ದು ಥಳಿ ರಂಗೋಲಿ, ಮುಂಜಾನೆ ಎದ್ದು ಥಳಿ ರಂಗೋಲಿ ಹಾಕಿ ಕಾದಿರವ್ವ. ಮುಂಜಾನೆ ಎದ್ದು ಥಳಿ ರಂಗೋಲಿ ಹಾಕಿ ಕಾದಿರವ್ವ. ಆರತಿ ತಾಟು ದೀಪ ತಂಬಿಟ್ಟು, ಆರತಿ ತಾಟು ದೀಪ ತಂಬಿಟ್ಟು ನನ್ನಿದಿರು ಗೊಂಬವ್ವ, ನನ್ನಿದಿರು ಗೊಂಬವ್ವ. ಗಣಪ ಬಂದೆನ ಗಣಪ ಬಂದೆನ ಗಣಪ ಬಂದೇನ. ಕಾಯಿ ಹೆರಕಲ ಬೆಲ್ಲವ ಕಲಿಸಿ ಮೋದಕ ಮಾಡ ನೀ ತಂಗಿ. ಕಾಯಿ ಹೆರಕಲ ಬೆಲ್ಲವ ಕಲಿಸಿ ಮೋದಕ ಮಾಡ ನೀ ತಂಗಿ. ತಲಬಾಗಿಲಕ ನಿಂತ, ತಲಬಾಗಿಲಕ ನಿಂತ ನನ್ನ ದಾರಿ ನೋಡವ್ವ ನೀ ತಂಗಿ, ನನ್ನ ದಾರಿ ನೋಡವ್ವ ನೀ ತಂಗಿ. ಗಣಪ ಬಂದೆನ ಗಣಪ ಬಂದೆನ ಗಣಪ ಬಂದೇನ.
ಧೂಪ ದೀಪಗಳ ಛತ್ರ ಚಾಮರಗಳ ಸಂತಸ ಇರಲೇ ತಂಗಿ. ಧೂಪ ದೀಪಗಳ ಛತ್ರ ಚಾಮರಗಳ ಸಂತಸ ಇರಲೇ ತಂಗಿ. ನಿನ್ನ ಭಕ್ತಿಯಲ್ಲಿ ನಾನು ತುಂಬಿರೆ, ನಿನ್ನ ಭಕ್ತಿಯಲ್ಲಿ ನಾನು ತುಂಬಿರೆ, ಬಂದೇ ಬರುವೆನು ತಂಗಿ, ಬಂದೇ ಬರುವೆನು ತಂಗಿ. ಗಣಪ ಬಂದೆನ, ಗಣಪ ಬಂದೆನ, ಗಣಪ ಬಂದೇನ. ವಿದ್ಯೆಯ ಕೊಡುವೆನು, ಬುದ್ಧಿಯ ಕೊಡುವೆನು, ಸಿದ್ಧಿಗೆ ದಾರಿ ತೋರುವೆನು. ವಿದ್ಯೆಯ ಕೊಡುವೆನು, ಬುದ್ಧಿಯ ಕೊಡುವೆನು, ಸಿದ್ಧಿಗೆ ದಾರಿ ತೋರುವೆನು. ಸಂಕಲ್ಪ ನಿನ್ನದು ಸಿದ್ಧಿಸುವುದೆಂಬ, ಸಂಕಲ್ಪ ನಿನ್ನದು ಸಿದ್ಧಿಸುವುದೆಂಬ ಭರವಸೆ ನನ್ನದು ತಂಗಿ, ಭರವಸೆ ನನ್ನದು ತಂಗಿ. ಗಣಪ ಬಂದೆನ, ಗಣಪ ಬಂದೆನ, ಗಣಪ ಬಂದೇನ. ಬಾಗಿಲ ತಗಿಯ ತಂಗಿ ನಾ ಗಣಪ ಬಂದೀನ. ಬಾಗಿಲ ತಗಿಯ ತಂಗಿ ನಾ ಗಣಪ ಬಂದೀನ. ಶಿವ ಉಮೆಯರ ನಂದನ ಷಣ್ಮುಖನ ಅನುಜನು ಮೂಷಕ ವಾಹನ ಬಂದೀನ. ಗಣಪ ಬಂದೆನ, ಗಣಪ ಬಂದೆನ, ಗಣಪ ಬಂದೇನ. ಗಣಪ ಬಂದೆನ, ಗಣಪ ಬಂದೆನ, ಗಣಪ ಬಂದೇನ. ಗಣಪ ಬಂದೆನ, ಗಣಪ ಬಂದೆನ, ಗಣಪ ಬಂದೇನ.